ಸಿಂಡರೆಲ್ಲಾ ಕಥೆಯನ್ನು ಇಲ್ಲಿ ನೀಡಲಾಗಿದೆ. ಹಳೆಯ ಕಾಲದಲ್ಲಿ ಒಬ್ಬ ಸಿಂಡರೆಲ್ಲಾ ಎಂಬ ಸುಂದರವಾದ, ಸೌಮ್ಯವಾದ ಹುಡುಗಿಯಿದ್ದಳು. ಆಕೆಯ ತಾಯಿ ಮೃತಪಟ್ಟ ನಂತರ ಆಕೆಯ ತಂದೆ ಮತ್ತೊಮ್ಮೆ ಮದುವೆಯಾದರು. ಹೊಸ ಅಮ್ಮಳಿಗೆ ಇಬ್ಬರು ಸ್ವಾರ್ಥಿ ಪುತ್ರಿಯರು ಇದ್ದರು. ಅವರು ಸಿಂಡ್ರೆಲ್ಲಾಳನ್ನು ಸೇವಕಿಯಂತೆ ನಡೆದುಕೊಳ್ಳುತ್ತಿದ್ದರು. ಅವನ ದುಃಖದ ದಿನಗಳು. ಸಿಂಡರೆಲ್ಲಾ ದಿನವಿಡೀ ಮನೆಕೆಲಸ, ಅಡುಗೆ, ಸ್ವಚ್ಛತೆ, ಬಟ್ಟೆ ತೊಳೆಯುವ ಕೆಲಸ ಮಾಡಬೇಕಾಗಿತ್ತು. ಆದರೆ ಅವಳ ಸೌಂದರ್ಯ ಮತ್ತು ದಯಾಳು ಸ್ವಭಾವ ಏನೂ ಬದಲಾಯಿಸಲಿಲ್ಲ. ಅವಳು ಯಾವಾಗಲೂ ಒಳ್ಳೆಯದನ್ನು ಯೋಚಿಸುತ್ತಾ ಸ್ವಪ್ನಗಳಲ್ಲಿದ್ದಳು. ರಾಜಸಭೆ ಮತ್ತು ಪರಿವರ್ತನೆ. ಒಂದು ದಿನ ಅರಸರ ರಾಜಮನೆತನದಲ್ಲಿ ಒಂದು ಭಾರೀ ನೃತ್ಯ ಕಾರ್ಯಕ್ರಮ ನಡೆಯಿತು. ಎಲ್ಲ ಯುವತಿಯರನ್ನು ಆಮಂತ್ರಿಸಿದರು, ಆದರೆ ಸಿಂಡ್ರೆಲ್ಲಾಳ ಹೆಣ್ಣು ಸಹೋದರಿಯರು ಆಕೆಯನ್ನು ಹೋಗಲು ಅನುಮತಿಸಲಿಲ್ಲ. ಅವರಿಗಾಗಿ ಸುಂದರವಾದ ಬಟ್ಟೆಗಳನ್ನು ತಯಾರಿಸಿದರು, ಆದರೆ ಸಿಂಡ್ರೆಲ್ಲಾಳಿಗೆ ಏನೂ ನೀಡಲಿಲ್ಲ. ಆಕೆಯ ದುಃಖವನ್ನು ನೋಡಿ ಒಬ್ಬ ದೈವಿಕ ಮಾಂತ್ರಿಕ ಮಹಿಳೆ ಪರಿ ಬಂದು ಅವಳಿಗೆ ಸಹಾಯ ಮಾಡಿತು. ಮಾಂತ್ರಿಕಿಯು ಕಬ್ಬಿಣದ ದಂಡದ ಸ್ಪರ್ಶದಿಂದ ಸಿಂಡ್ರೆಲ್ಲಾಳಿಗೆ ಸುಂದರವಾದ ರತ್ನಾಲಂಕೃತ ಉಡುಪು ಮತ್ತು ಹೈ ಹೀಲ್ಸ್ ಹೊದಿಸಿಕೊಂಡಿತು. ಅಲ್ಲದೆ ತಳಪಾಯಿದ್ದ ಬಡಕಟ್ಟೆಯನ್ನು ಅದ್ಭುತವಾದ ರಥವಾಗಿ ಪರಿವರ್ತಿಸಿದರು. ಆದರೆ ಮಾಂತ್ರಿಕಿಯು ಒಂದು ಎಚ್ಚರಿಕೆ ನೀಡಿತು: ರಾತ್ರಿಯ ಹನ್ನೆರಡು ಗಂಟೆ ಆದಾಗ ಎಲ್ಲವೂ ಹಳೆಯ ಸ್ಥಿತಿಗೆ ಹಿಂತಿರುಗುತ್ತದೆ. ರಾಜಕುಮಾರನ ಒಲವು. ಸಿಂಡರೆಲ್ಲಾ ರಾಜಮನೆತನಕ್ಕೆ ಹೋಗಿ ತನ್ನ ಸೌಂದರ್ಯ ಮತ್ತು ವಿನಯದಿಂದ ಎಲ್ಲರ ಮನಸೆಳೆದಳು. ರಾಜಕುಮಾರನಿಗೂ ಅವಳ ಮೇಲೆ ಪ್ರೀತಿಯಾಯಿತು. ಅವರು ಒಟ್ಟಾಗಿ ನೃತ್ಯ ಮಾಡಿದರು. ಆದರೆ ಹನ್ನೆರಡು ಗಂಟೆ ಸಮೀಪಿಸಿದಂತೆ ಸಿಂಡರೆಲ್ಲಾ ಅತ್ತಿಂದಿತ್ತ ಓಡಲು ಆರಂಭಿಸಿತು. ಅಡವಿಯಲ್ಲಿ ಓಡುತ್ತಿದ್ದಾಗ ಅವಳ ಒಂದು ಹೌಸಿನ ಚಪ್ಪಲಿ ಕಾಲಿಗೆ ಬಿದ್ದುಹೋಯಿತು. ಹೌಸಿನ ಶೋಧ ಮತ್ತು ಮದುವೆ. ರಾಜಕುಮಾರನು ಆ ಚಪ್ಪಲಿಯನ್ನು ತೆಗೆದುಕೊಂಡು ಅದು ಯಾರದ್ದು ಎಂದು ಹುಡುಕಲು ಪ್ರಾರಂಭಿಸಿದನು. ಅರಮನೆಯ ಪ್ರತಿಯೊಬ್ಬ ಯುವತಿಯರೂ ಅದನ್ನು ತೊಡಲು ಪ್ರಯತ್ನಿಸಿದರು, ಆದರೆ ಅದು ಯಾರಿಗೂ ಸರಿಹೋದಿಲ್ಲ. ಕೊನೆಗೆ ಸಿಂಡರೆಲ್ಲಾ ಅದನ್ನು ತೊಡಿದಾಗ ಅದು ಪರಿಪೂರ್ಣವಾಗಿ ಸರಿಹೋಯಿತು. ರಾಜಕುಮಾರನು ಆಕೆಯನ್ನು ಗುರುತಿಸಿ ಮದುವೆಯಾದನು. ಆಮೇಲೆ ಸಿಂಡರೆಲ್ಲಾ ರಾಜಮಹಲದಲ್ಲಿ ಸಂತೋಷವಾಗಿ ಬದುಕು ಸಾಗಿಸಿದಳು. ಪಾಠ ಒಂದು: ಒಳ್ಳೆಯ ಮನಸ್ಸು ಮತ್ತು ಸಹನಶೀಲತೆ ಯಾವಾಗಲೂ ಫಲ ಕೊಡುತ್ತದೆ. ಎರಡು, ದಯಾಳು ಮತ್ತು ಪ್ರಾಮಾಣಿಕ ವ್ಯಕ್ತಿಗೆ ಜಯ ಖಚಿತ. ಮೂರು, ಕನಸುಗಳನ್ನು ನಂಬಿ ಅದನ್ನು ಸಾಧಿಸಲು ಕಷ್ಟಪಡಿ. ಇದು ಜನಪ್ರಿಯ ಪೌರಾಣಿಕ ಕಥೆ. ಅದು ನಮ್ಮೆಲ್ಲರಿಗೂ ಭರವಸೆ ಮತ್ತು ಆಶಯವನ್ನು ನೀಡುತ್ತದೆ.